ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಶರಾವತಿ ಪರಿಸರ ನಾಶಗೊಳಿಸುವ ಯೋಜನೆ ತಕ್ಷಣ ರದ್ದುಗೊಳಿಸುವುದಕ್ಕೆ ಆಗ್ರಹಿಸಿ ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟದಿಂದ ಪ್ರತಿಭಟನೆ. ಸಾಗರ ತಾಲೂಕು ಕಾನಗೋಡು ಯೋಗೇಶ್ ಕೆಎಸ್ಗೆ ಕರ್ನಾಟಕದ ರಾಜ್ಯ ಯುವ ಪ್ರಶಸ್ತಿ ಪ್ರದಾನ, ಪ್ರಶಸ್ತಿಗೆ ವನ್ಯಜೀವಿ ಛಾಯಾಗ್ರಹಣ ಸೇವೆ ಪರಿಗಣನೆ. ಬಾಣಿಗದ ಸುವರ್ಧಿನಿ ನೃತ್ಯಶಾಲಾ ವಿದ್ಯಾರ್ಥಿಗಳು ನೃತ್ಯ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ, ಅಭಿನಂದನೆ. ಕರ್ನಾಟಕ ಜಾನಪದ ಪರಿಷತ್ ಸಾಗರದ ಕಾರ್ಯವೈಖರಿಗೆ ಮಾಜಿ ಸಭಾಪತಿ ಕಾಗೋಡು ತಿಮ್ಮಪ್ಪನವರಿಂದ ಶ್ಲಾಘನೆ. ಸಿಂಗಾಪುರದಲ್ಲಿ ಯಕ್ಷಗಾನ ಪ್ರಾತ್ಯಕ್ಷಿಕೆ, ಕನ್ನಡ ಕಲೆಯ ಹಿರಿಮೆ ಬೆಳಗಿಸುವ ಯಕ್ಷ ದೇಗುಲ ಬೆಂಗಳೂರು ತಂಡದ ಪ್ರಯಾಣ, ಮೂಡಿಬರಲಿ ಸಾಧನೆ. ಸಾಗರ ತಾಲೂಕಿನ ಕಾನಗೋಡು ಯೋಗೇಶ್ ಕೆಎಸ್ಗೆ ಕರ್ನಾಟಕ ರಾಜ್ಯ ಯುವ ಪ್ರಶಸ್ತಿ ಪ್ರದಾನವಾಗಿದೆ. ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಭಾನುವಾರದಂದು ಕರ್ನಾಟಕ ಸರ್ಕಾರ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಅಖಿಲ ಕರ್ನಾಟಕ ಮಹಿಳಾ ನೌಕರರ ಸಂಘಗಳ ಸಹಯೋಗದಲ್ಲಿ ಕರ್ನಾಟಕ ಸಂಘ ಸಂಸ್ಥೆಗಳ ಒಕ್ಕೂಟ ಹಮ್ಮಿಕೊಂಡ ಯುವ ಸಮ್ಮೇಳನ ಮತ್ತು ರಾಷ್ಟ್ರ ಹಾಗೂ ರಾಜ್ಯ ಪ್ರಶಸ್ತಿ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಳೆದ 5 ವರ್ಷಗಳ ವನ್ಯಜೀವಿ ಛಾಯಾಗ್ರಹಣ ಸೇವೆಯನ್ನು ಪರಿಗಣಿಸಿ ಯೋಗೇಶ್ ಅವರಿಗೆ ರಾಜ್ಯ ಯುವ ಪುರಸ್ಕಾರ ಪ್ರದಾನವಾಗಿದೆ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಅರಣ್ಯ ಮತ್ತು ಪರಿಸರ ಇಲಾಖೆಯ ಸಚಿವ ಈಶ್ವರ್ ಖಂಡ್ರೆ, ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಆಯುಕ್ತರಾದ ಚೇತನ್ ಆರ್, ಒಕ್ಕೂಟದ ಗೌರವ ಅಧ್ಯಕ್ಷ ವಿಜಯ್ ಕುಮಾರ್, ಅಧ್ಯಕ್ಷ ಶಿವಕುಮಾರ್, ಕಾರ್ಯದರ್ಶಿ ಫಣೀಂದ್ರ ಪ್ರಸಾದ್ ಮತ್ತಿತರರು ಹಾಜರಿದ್ದರು. ಯೋಗೇಶ್ ಕೆಎಸ್ ಸಾಗರ ತಾಲೂಕಿನ ಕಾನಗೋಡು ವಾಸಿ ಸುಮಂಗಲ ಮತ್ತು ಸುಬ್ರಾಯ್ ಕೆವಿ ಅವರ ಪುತ್ರ. ಕರ್ನಾಟಕ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಮೈಸೂರು ಇವರು ಕಳೆದ ಮೇನಲ್ಲಿ ಆಯೋಜಿಸಿದ್ದ ಸಂಗೀತ, ನೃತ್ಯ ಮತ್ತು ತಾಳವಾದ್ಯ ಪರೀಕ್ಷೆಯಲ್ಲಿ ಹೊಸನಗರ ತಾಲೂಕು ಮಾರುತಿಪುರ ಬಾಣಿಗದಲ್ಲಿರುವ ಸುವರ್ಧಿನಿ ನೃತ್ಯ ಕಲಾಶಾಲೆಯ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. ನೃತ್ಯ ಗುರು ವಿದೂಷಿ ಶ್ವೇತಾ ವಿಷ್ಣು ಜೋಯಿಸ್ ಗರಡಿಯಲ್ಲಿ ತರಬೇತಿ ಪಡೆದ ಮಾನ್ವಿತಾ 98% ಅಂಕ, ಚುಕ್ಕಿ ಎಂ ಬ್ಯಾಣದ್ 89% ಅಂಕ, ದೀಪ 84 ಮತ್ತು ರಕ್ಷಿತಾ 72 ಅಂಕದೊಂದಿಗೆ ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ. ಮೂಲತಃ ಚಾಮರಾಜನಗರದವರಾದರೂ ಬಾಣಿಗದಂತಹ ಕುಗ್ರಾಮದಲ್ಲಿ ವಾಸವಾಗಿರುವುದಕ್ಕೆ ಬೇಸರಿಸದೆ ಇಲ್ಲಿನ ಮಕ್ಕಳಿಗೆ ಭರತನಾಟ್ಯದ ಆಸಕ್ತಿ ಮೂಡಿಸಿ ನೃತ್ಯದಲ್ಲಿ ಸಿದ್ಧಗೊಳಿಸುತ್ತಿರುವ ವಿದೂಷಿ ಶ್ವೇತಾ ಬಾಣಿಗ, ಬಟ್ಟೆಮಲ್ಲಪ್ಪ, ಹೊಸನಗರದಲ್ಲಿಯ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ತರಬೇತಿ ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆ. ಇದರ ಫಲವಾಗಿ ನಮ್ಮ ಮಕ್ಕಳು ಉತ್ತಮ ಸಾಧನೆ ಮಾಡುವುದಕ್ಕೆ ಹೆಜ್ಜೆ ಇಟ್ಟಿದ್ದಾರೆ ಎಂದು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡ ಮಕ್ಕಳ ಪೋಷಕರು ನೃತ್ಯಗುರು ಶ್ವೇತಾ ಅವರನ್ನು ಅಭಿನಂದಿಸಿದ್ದಾರೆ.
ಸಿಂಗಾಪುರದಲ್ಲಿ ಯಕ್ಷಗಾನ ಪ್ರಾತ್ಯಕ್ಷಿಕೆ ನೀಡುವ ಸಲುವಾಗಿ ಯಕ್ಷದೇಗುಲ ಬೆಂಗಳೂರು ತಂಡ ಪ್ರಯಾಣ ಬೆಳೆಸಲಿದೆ. ಆಗಸ್ಟ್ 30ರಂದು ಬೆಂಗಳೂರು ಯಕ್ಷದೇಗುಲ ಮತ್ತು ಸಿಂಗಾಪುರ ಕನ್ನಡ ಸಂಘದ ಆಶ್ರಯದಲ್ಲಿ ಮುದ್ದಣ್ಣ ಕವಿ ವಿರಚಿತ ರತ್ನಾವತಿ ಕಲ್ಯಾಣ ಪ್ರಸಂಗ ಪ್ರದರ್ಶನಗೊಳ್ಳಲಿದೆ. ಪ್ರಿಯಾಂಕಾ ಕೆ ಮೋಹನ್ ನೇತೃತ್ವ ವಹಿಸಿರುವ ತಂಡಕ್ಕೆ ಸುದರ್ಶನ್ ಉರಾಳ ಅವರ ಸಂಯೋಜನೆ ಇದೆ. ಆಗಸ್ಟ್ 30ರಂದು ಸಿಂಗಾಪುರ ರೀಲ್ಸ್ ಇಂಟರ್ನ್ಯಾಷನಲ್ ಹೋಟೆಲ್ ಸಭಾಂಗಣದಲ್ಲಿ ಸಂಜೆ 6 ಗಂಟೆಗೆ ರತ್ನಾವತಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನ ಪ್ರಾತ್ಯಕ್ಷಿಕೆ ನಡೆಯಲಿದೆ. ಹಾಗೂ ಆಗಸ್ಟ್ 31ರಂದು ಬೆಳಗ್ಗೆ 9ಕ್ಕೆ SP Jain ಶಾಲಾ ವಠಾರದಲ್ಲಿ ಯಕ್ಷಗಾನ ಪ್ರಾತ್ಯಕ್ಷಿಕೆ ಜರುಗಲಿದೆ. ಹಿಮ್ಮೇಳದಲ್ಲಿ ಭಾಗವತರಾಗಿ ನಿಟ್ಟೂರಿನ ಲಂಬೋದರ ಹೆಗಡೆ, ಮದ್ದಳೆಯಲ್ಲಿ ಸುದರ್ಶನ್ ಉರಾಳ, ಚೆಂಡೆಯಲ್ಲಿ ಸುದೀಪ್ ಉರಾಳ ಹಾಗೂ ಮುಮ್ಮೇಳದಲ್ಲಿ ಸುಜಯೇಂದ್ರ ಹಂದೆ, ಪ್ರಿಯಾಂಕ್ ಮೋಹನ್, ಉದಯ್ ಹೆಗಡೆ ಕಡ್ಬಾಳ್, ದಿನೇಶ್ ನಾಯ್ಕ್ ಕನ್ನಾರ, ವಿಶ್ವನಾಥ್ ಉರಾಳ, ಶ್ರೀರಾಮ್ ಹೆಬ್ಬಾರ್, ಶ್ರೀವತ್ಸ ಅಡಿಗ, ಶ್ರೀ ವಿದ್ಯಾ ಅವರು ಪಾಲ್ಗೊಳ್ಳಲಿದ್ದಾರೆ. ಯಶಸ್ವಿ ಕಾರ್ಯಕ್ರಮದೊಂದಿಗೆ ಕನ್ನಡದ ಶ್ರೀಮಂತ ಕಲೆಯ ಶ್ರೇಷ್ಠತೆಯನ್ನು ಮತ್ತಷ್ಟು ಹೆಚ್ಚಿಸಲಿ ಎನ್ನುವ ಶುಭಾಶಯದೊಂದಿಗೆ ಈ ಮಾಹಿತಿಯನ್ನು ಪ್ರಸಿದ್ಧ ಬಡಗುತಿಟ್ಟಿನ ಚಂಡೆವಾದಕ ಕೋಟ ಶಿವಾನಂದ್ ಅವರು ನೀಡಿದ್ದಾರೆ. ಸಾಗರದ ಕರ್ನಾಟಕ ಜಾನಪದ ಪರಿಷತ್ ನಡೆಸುವ ವಿಶೇಷ ಕಾರ್ಯಕ್ರಮ ಮನೆಯಂಗಳದಿ ಜಾನಪದ ಸಂಭ್ರಮ ಕಾರ್ಯಕ್ರಮವನ್ನು ವೀಕ್ಷಿಸಿದ ಮಾಜಿ ವಿಧಾನಸಭಾ ಸಭಾಪತಿ ಕಾಗೋಡು ತಿಮ್ಮಪ್ಪನವರು ಶ್ಲಾಘಿಸಿದ್ದಾರೆ. ಸಾಗರದ ಜೋಸೆಫ್ ನಗರದ ಗೌರಮ್ಮ ಅವರ ಮನೆಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅವರು, ಜಾನಪದ ಕಲೆಯನ್ನು ಉಳಿಸಿ ಬೆಳೆಸುವ ಪ್ರಯತ್ನದಲ್ಲಿ ಸಾಗರದ ಕರ್ನಾಟಕ ಜಾನಪದ ಪರಿಷತ್ ನಡೆಸುತ್ತಿರುವ ಕಾರ್ಯವನ್ನು ಮುಕ್ತವಾಗಿ ಅಭಿನಂದಿಸಿದರು. 1 ಗಂಟೆಗೂ ಹೆಚ್ಚು ಕಾಲ ಕುಳಿತು ಜಾನಪದ ಗೀತೆಗಳನ್ನು ಆಲಿಸಿದ ಅವರು ಹಾಡುಗಾರರನ್ನು ಪ್ರೋತ್ಸಾಹಿಸಿದರು. ಈ ವೇಳೆ ಪರಿಷತ್ತಿನ ಸಾಗರ ತಾಲೂಕು ಘಟಕದ ಅಧ್ಯಕ್ಷ ಸತ್ಯನಾರಾಯಣ್ ಸಿರುವಂತೆ ಘಟಕದ ಕಾರ್ಯ ಚಟುವಟಿಕೆ ಕುರಿತು ಮಾಹಿತಿ ನೀಡಿದರು. ಹಿರಿಯ ಜಾನಪದ ಕಲಾವಿದರಾದ ನಾರಾಯಣಪ್ಪ ಕುಗ್ವೆ, ರಾಜು ಜನ್ನೆಹಕ್ಲು, ವಸಂತ್ ಕುಗ್ವೆ, ಗೌರಮ್ಮ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಆ ವಾರ ವಾರ ಕಲ್ತಂತ ಹಾಡುಗಳನ್ನ ಅಲ್ಲಲ್ಲಲ್ಲಿ ಪ್ರೋಗ್ರಾಮಲ್ಲಿ ಹೇಳೋದ್ರ ಜೊತೆಯಲ್ಲಿ ಹೀಗೆ ಯಾರು ಆಸಕ್ತರು ಅವ್ರ ಮನೆಗೆ ಕರೀತಾರೆ, ಅವ್ರ ಮನೆ ಅಂಗಳಕ್ಕೆ ಹೋಗಿ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಕೊಟ್ಟು ಅವ್ರ ಆತಿಥ್ಯ ಸ್ವೀಕರಿಸ್ಕೊಂಡು ಬರುವಂತ ಕೆಲಸ ಮಾಡ್ತಾ ಇದ್ದೀವಿ. ಈ ಜಾನಪದ ಕಲೆ ಬೆಳೀಲಿ ಅನ್ನೋ ಉದ್ದೇಶಕ್ಕೆ. ಇವತ್ತು ಗೌರಮ್ಮನವರು ತಮ್ಮ ಮನೆಗೆ ಆಹ್ವಾನ ಮಾಡಿದ್ರು. ಆ ನಿಟ್ಟಿನಲ್ಲಿ ಇಲ್ಲಿ ಬಂದು ಎಲ್ಲ ನಮ್ಮ ಸಹೋದರಿಯರು, ಎಲ್ಲ ನಮ್ಮ ಸಂಘದ ಸದಸ್ಯರು ಇಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಲ್ಲಿಗೆ ಆಹ್ವಾನಿಸಿದಂತ ಗೌರಮ್ಮ ಮತ್ತು ಅವರ ಎಲ್ಲ ಮಗಳು, ಅಳಿಯ ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಯಲ್ಲಿ ನಮ್ಮ ಅದೃಷ್ಟನ ಸುಯೋಗನ ಅನ್ಬೇಕು, ಸಾಹೇಬ್ರು ಹೀಗೆ ಜೊತೆ ಜೊತೆಯಾಗಿ ಬಂದು ನಮ್ಮ ಕಾರ್ಯಕ್ರಮ ಇಷ್ಟೊತ್ತು ಕೂತು ಸಮಾಧಾನ ಒಂದು ಹಾಡು ಕೇಳೋರು. ಯಾಕಂದ್ರೆ ಕಾರ್ಯಕ್ರಮ ಇರೋದು ಒಂದು ಹಾಡು ಕೇಳ್ಕೊಂಡು ಮತ್ತೆ ಅವರ ಭಾಷಣ ಎಲ್ಲ ಇರೋದು. ಇಲ್ಲಿ ಸಾಕಷ್ಟು ಹಾಡುಗಳನ್ನ ಕೇಳಲಿಕ್ಕೆ ಅವಕಾಶ ಆಯ್ತು. ಜೊತೆಯಲ್ಲಿ ನಮ್ಗೆಲ್ಲ ಅವರ ಆಶೀರ್ವಾದ ಸಿಕ್ಕಂಗಾಯ್ತು. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಸೇರಿದಂತೆ ಶರಾವತಿ ನದಿ ಮತ್ತು ಪರಿಸರ ನಾಶಗೊಳಿಸುವ ಯೋಜನೆಯನ್ನು ತಕ್ಷಣ ಕೈಬಿಡಬೇಕು ಎಂದು ಆಗ್ರಹಿಸಿ ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟದ ವತಿಯಿಂದ ಸೋಮವಾರ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮೂಲೆಗದ್ದೆ ಸದಾನಂದ ಶಿವ ಯೋಗಾಶ್ರಮದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿಯವರು ಮಾತನಾಡಿ, ನಮ್ಮ ಜೀವನಾಡಿಯಾಗಿರುವ ಶರಾವತಿಯನ್ನು ಉಳಿಸುವುದಕ್ಕೆ ಪಕ್ಷ ಪಂಗಡ ಬೇಡ, ನೀತಿ ಎನ್ನುವುದು ಇರಲಿ. ನಮ್ಮ ಪರಿಸರ, ನಮ್ಮ ಸಂಸ್ಕೃತಿ ಉಳಿಸುವ ಜವಾಬ್ದಾರಿ ಮಠಮಾನ್ಯಕ್ಕೆ ಹಾಗೂ ಸ್ವಾಮೀಜಿಗಳಿಗಿದೆ ಎಂದ ಅವರು, ಪಂಪ್ಡ್ ಸ್ಟೋರೇಜ್ ಎನ್ನುವುದು ಆರಂಭದ ಹೆಜ್ಜೆ, ಇದು ಮುಂದೆ ಬೆಂಗಳೂರಿಗೆ ನದಿ ನೀರು ಒಯ್ಯುವ ಪೂರ್ವ ವೇದಿಕೆಯೂ ಹೌದು ಎನ್ನುವ ಅನುಮಾನ ನಮಗೆ ಕಾಡುತ್ತಿದೆ. ಪರಿಸರದ ಆರಾಧನೆ ಭಗವಂತನ ಆರಾಧನೆ ಎನ್ನುವುದನ್ನು ನಂಬುವ ನಾವು ಭಗವಂತನನ್ನು ಮರೆತರೆ ನಮ್ಮನ್ನು ಮುಂದಿನ ಪೀಳಿಗೆ ಕ್ಷಮಿಸುವುದಿಲ್ಲ ಎಂದು ಹೇಳಿದರು. ಜಡೆ ಮಠ, ಬಳಸಗೋಡು ಮಠದ ಶ್ರೀಗಳು, ಮಾಜಿ ಸಚಿವ ಹರತಾಳು ಹಾಲಪ್ಪ ಮತ್ತಿತರರು ಮಾತನಾಡಿದರು. ಪರಿಸರ ಹೋರಾಟಗಾರ ಅಖಿಲೇಶ್ ಚಿಪ್ಲಿ ಪ್ರಾಸ್ತಾವಿಕ ಮಾತನಾಡಿ ಮುಂದಿನ ಹೆಜ್ಜೆಯ ಕುರಿತು ಮಾಹಿತಿ ನೀಡಿದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಪ್ರಮುಖರಾದ ಶಂಕರ್ ಶರ್ಮಾ, ಶಿವಾನಂದ್ ಕುಗ್ವೆ, ರಾಮಣ್ಣ ತಲರ್, ನಾಗರಾಜ್, ಕವಿತಾ ಧಾರವಾಡ ಮತ್ತಿತರರು ಹಾಜರಿದ್ದರು.
ಪರಿಸರ ಆಸಕ್ತರಷ್ಟೇ ಮಾಡೋದಲ್ಲ, ಪರಿಸರ ಆಸಕ್ತರಷ್ಟೇ ಮಾಡೋದಲ್ಲ, ನಮ್ಮ ಜೀವನಾಡಿ ರೀ ಶರಾವತಿ ಅನ್ನುವಂಥದ್ದು ನಮ್ಮ ಜೀವನಾಡಿ. ನೀವು ಇದೊಂದು ಸುಮ್ಮನೆ ಪಂಪ್ ಸ್ಟೋರೇಜ್ ಅನ್ನುವಂಥದ್ದು, ನನಗೆ ಚಿಂತನೆ ಬಂದಿರುವಂಥದ್ದು ಏನು ಅಂದರೆ, ಪಂಪ್ ಸ್ಟೋರೇಜ್ ಅನ್ನೋದು ಒಂದು ಚಿಂತನ ಅಷ್ಟೇ. ಬೆಂಗಳೂರಿಗೆ ಏನು ಶರಾವತಿ ನೀರನ್ನು ಒಯ್ಬೇಕು ಅನ್ನೋದೈತಲ್ಲ, ಅದು ಖಂಡಿತವಾಗಿ ಇದನ್ನು ನಾವು ಅವಕಾಶ ಕೊಟ್ವಿ ಅಂದ್ರೆ ಆ ಅವಕಾಶನ ಅವರು ಬಳಕೆ ಮಾಡಿಕೊಳ್ತಾರೆ. ಯಾಕಂದ್ರೆ ನಾವು ಒಂದಕ್ಕೆ ಸುಮ್ಮನೆ ಇದ್ರಂದ್ರೆ ಅವರು ಮೂರು ಬಳಕೆ ಮಾಡ್ಕೊಂತಾರ. ಅದಕ್ಕಾಗಿ ನಾವು ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು ಪರಿಸರದ ಆರಾಧನೆ ಭಗವಂತನ ಆರಾಧನೆ ಅಂತ ನಾನು ಯಾವಾಗ ಬಳಕೆ ಮಾಡ್ತಾ ಇರ್ತೇನೆ. ಆ ಭಗವಂತನ ನಮ್ಮ ಜೊತೆ ಇದ್ದಾನೆ, ಪರಿಸರನೂ ನಮ್ಮ ಜೊತೆ ಐತಿ. ಆ ಭಗವಂತನನ್ನು ಕಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ ಅಂತಂದ್ರೆ ನಾವು ಮಲೆನಾಡಿಗರು ಎಂಥ ದುರಂತ ವ್ಯವಸ್ಥೆ ಒಳಗೆ ನಾವು ಬರ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅರಿವನ್ನು.
ಇದು ಆಗ್ಲಿಕ್ಕೆ ಬಿಡೋದಿಲ್ಲ ಅಂದರೆ ಸೀದಾ ಬೆಂಗಳೂರಿಗೆ ಹೋದೆ, ಯಡಿಯೂರಪ್ಪನವ್ರಿಗೆ ಹೇಳಿದೆ. ಅದು ಯಾವುದು ಯೋಜನೆ ಅಂತ ಅವ್ರು ಪೂರ್ಣ ಪ್ರಮಾಣದಲ್ಲಿ ಅವ್ರ ಗಮನದಲ್ಲೇ ಇರಲಿಲ್ಲ. ಅವರು ಪರ್ಟಿಕ್ಯುಲರ್ ಆಗಿ ಅವ್ರ ಗಮನದಲ್ಲಿ ಆ ವಿಷಯ ಇರಲಿಲ್ಲ. ಹೌದಾ ಅಂದರು. ತರ್ಸಂತ ಹೋಗಿ ಇಲ್ಲಿ ತರಿಸಿ ನೋಡ್ತೀನಿ, ಅದೇನು ಆಗಲ್ಲ ಬಿಡು, ಈಗೆಲ್ಲ ಆಗ್ತದೆ ಅಂದರು. ಅದು ಅಲ್ಲಿ ಡ್ರಾಪ್ ಆಯಿತು. ಬಟ್ ಹಾಗೆ ಅವತ್ತು ವಿರೋಧ, ಇವತ್ತು ನಾನು ನಿಮ್ಮ ಜೊತೆಗೆ ಇದ್ದೇನೆ. ನಿಮ್ಮ ಈ ಎಷ್ಟು 10,000 ಎಕರೆ ಬೇಕು ಬೆಂಗಳೂರಿಗೆ ತೊಗೊಂಡು ಹೋಗೋದಕ್ಕೆ? ಒಂದು ಅಂದಾಜು, ನನ್ನ ಅಂದಾಜು, ಟೆಕ್ನಿಕಲ್ ಇನ್ನೂ ಹೆಚ್ಚಾಗ್ತದೆ. ಈ ಭೂಮಿ, ಆ ಭೂಮಿಯಲ್ಲಿರೋ ಮರಗಿಡಗಳು ಎಲ್ಲಿ ತಾಲೂಕು ಗದ್ದೆ ಬೈಲು ಏನಾಗ್ಬೋದು, ಅನಂತಪುರ ಗದ್ದೆ ಬೈಲು ಏನಾಗ್ಬೋದು, ಗುಂಡಿ ಬೈಲು. ಇದನ್ನು ಯಾರು ಯೋಚನೆ ಮಾಡಿಲ್ಲ, ಯಾರು ಹೇಳಿಲ್ಲ, ಜನ ಸೇರ್ಬಿಡ್ತಾರೆ ಅಂತ. ಇದನ್ನು ದಯವಿಟ್ಟು ಸಂಘ ಸಂಸ್ಥೆಯವರು, ರೈತರು ಇದನ್ನು ಮನಗಾಣಬೇಕು. ಇದು ನನ್ನ ಮೂಲಭೂತ ಪ್ರಶ್ನೆ.
ಈ ಇವತ್ತಿನ ವೇದಿಕೆಯಾಗಿ ನಾವು ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ಮಾಡಲಿಕ್ಕೆ ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಎರಡೂ ಜಿಲ್ಲೆಯ ಬಹಳ ದೊಡ್ಡ ಸಂಖ್ಯೆಯ ಜನರ ವಿರೋಧ ಇರೋದ್ರಿಂದ ಸರ್ಕಾರ ಈ ಜನ ಅಭಿಪ್ರಾಯವನ್ನ ಪರಿಗಣಿಸಿ ತಕ್ಷಣದಲ್ಲಿ ಶರಾವತಿ ನದಿಯನ್ನ ನಾಶ ಮಾಡ್ತಕ್ಕಂಥ, ರೈತರನ್ನ ಒಕ್ಕಲೆಸ್ತಕ್ಕಂಥ, ಜೀವಿ ವೈವಿಧ್ಯ ನೆಲೆಯನ್ನು ನಾಶ ಮಾಡ್ತಕ್ಕಂಥ ಅನವಶ್ಯಕವಾದ, ಅನಗತ್ಯವಾದ, ನಾಗರಿಕ ಸಮಾಜಕ್ಕೆ ಹೊರೆಯಾಗುವ ಈ ಯೋಜನೆಯನ್ನ ತಕ್ಷಣದಲ್ಲಿ ಈ ಯೋಜನೆಯನ್ನ ರದ್ದುಪಡಿಸಬೇಕು. ಜೊತೆಗೆ ಈ ಶರಾವತಿ ನದಿ ತಿರುವು ಯೋಜನೆ ಒಂದು ಸುಪ್ತವಾಗಿದೆ. ಅದು ಒಂದೊಂದ್ಸರಿ ಮುನ್ನೆಲೆಗೆ ಬರುತ್ತೆ, ಮತ್ತೊಂದ್ಸರಿ ಹಿನ್ನೆಲೆಗೆ ಹೋಗುತ್ತೆ. ಈ ಎರಡು ಯೋಜನೆಗಳನ್ನು, ಶರಾವತಿ ನದಿ ತಿರುವು ಯೋಜನೆ ಮತ್ತು ಶರಾವತಿ ಪಂಪ್ ಸ್ಟೋರ್ ಯೋಜನೆಯನ್ನ ಸರ್ಕಾರ ವಿಧಾನಸಭೆಯ ತಮ್ಮ ಗೆಜೆಟಿಯರ್ನಲ್ಲಿ, ರಾಜ್ಯ ಪತ್ರದಲ್ಲಿ ಇದನ್ನು ಶಾಶ್ವತವಾಗಿ ಈ ಎರಡು ಯೋಜನೆಗಳನ್ನು ರದ್ದುಪಡಿಸ್ತೇವೆ ಅಂತ ಹೇಳಿ ನಮಗೆ ಲಿಖಿತವಾಗಿ ಕೊಡೋವರೆಗೂ ಈ ಹೋರಾಟ ಮುಂದುವರಿತದೆ.